ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಜ್ಯದಲ್ಲಿ ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಕ್ಕೂ ಒಂದಷ್ಟು ಸವಾಲುಗಳಿದೆ. ಇದು ಬಗೆಹರಿಯೋ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ, ಒಂದಷ್ಟು ಕನ್ಫ್ಯೂಷನ್ಸ್ ಅಂತೂ ಇದ್ದೇ ಇದೆ. ಇದರ ಮಧ್ಯೆ ನಿಮಗೆ ಗೊತ್ತೇ ಇದೆ, ಪ್ರತಿಪಕ್ಷಕ್ಕೆ ಅಸ್ತ್ರವಾಗಿರುವ ಹಾಗೆ ಕರ್ನಾಟಕ ಸರ್ಕಾರಕ್ಕೆ ಒಂದು ರೀತಿ ಕೆಂಡವಾಗಿರೋ ಜಾತಿ ಗಣತಿಯ ಮತ್ತಷ್ಟು ಸ್ಫೋಟಕ ಮಾಹಿತಿ ಈಗ ಬಹಿರಂಗ ಆಗಿರೋದ್ರಿಂದ ಇದು ಒಂದಷ್ಟು ಚರ್ಚೆಗೆ ಎಡೆ ಮಾಡಿಕೊಡುತ್ತೆ. 2015ರ ಸಮೀಕ್ಷೆಯಲ್ಲಿ ಈಗಾಗಲೇ ಜನಸಂಖ್ಯೆಗಳ ಲೆಕ್ಕಾಚಾರ ಏನು ಅನ್ನೋದು ರಿವೀಲ್ ಆಗಿದೆ. ಈಗ ಯಾವ್ಯಾವ ಸಮುದಾಯ ಎಷ್ಟೆಷ್ಟು ಹೆಚ್ಚಾಗಿದೆ ಅನ್ನೋ ಸಂಗತಿ ಕೂಡ ಬಯಲಾಗಿದೆ. ಅದರಲ್ಲೂ 30 ವರ್ಷಗಳಲ್ಲಿ ಮುಸ್ಲಿಮರ ಜನಸಂಖ್ಯೆ 90% ಏರಿಕೆಯಾಗಿರೋ ಅಂಶ ಸೋರಿಕೆ ಆಗ್ಬಿಟ್ಟಿದೆ. 1984ರಲ್ಲಿ ವೆಂಕಟಸ್ವಾಮಿ ಆಯೋಗ ಮಾಡಿದಂಥ ಸಮೀಕ್ಷೆ ಪ್ರಕಾರ 61 ಲಕ್ಷ ಜನರಿದ್ದ ವೀರಶೈವ ಲಿಂಗಾಯತರು ನಂಬರ್ 1 ಸ್ಥಾನದಲ್ಲಿದ್ದರು. ಆದರೆ 2015ರ ಕಾಂತರಾಜು ಆಯೋಗದ ಸಮೀಕ್ಷೆ ಪ್ರಕಾರ ಈ 66 ಲಕ್ಷ ಜನಸಂಖ್ಯೆ ಇರೋ ವೀರಶೈವ ಲಿಂಗಾಯತರು ಈಗ 3ನೇ ಸ್ಥಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಇವರ ಜನಸಂಖ್ಯೆ ವೃದ್ಧಿ ಕೇವಲ 8.50ಯಷ್ಟಿದೆ ಅಂತ ವರದಿಯಲ್ಲಿ ಉಲ್ಲೇಖ ಆಗಿದೆ. ಹಾಗೇನೆ 57 ಲಕ್ಷ ಇದ್ದ SC ಸಮುದಾಯ 30 ವರ್ಷದಲ್ಲಿ 1 ಕೋಟಿಯಾಗಿದ್ದು ಬರೋಬ್ಬರಿ 90% ಜನಸಂಖ್ಯೆ ವೃದ್ಧಿಯಾಗಿದೆ. ಹಾಗೆ ಮುಸ್ಲಿಮರು ಕೂಡ 1984ರಲ್ಲಿ ಕರ್ನಾಟಕದಲ್ಲಿ ಕೇವಲ 39 ಲಕ್ಷ ಜನರಿದ್ರು. ಆದರೆ ಇವರ ಸಂಖ್ಯೆ ಕಾಂತರಾಜು ಆಯೋಗದ ವರದಿ ಪ್ರಕಾರ 76 ಲಕ್ಷ ಆಗಿದೆ. ಅಂದರೆ ಬರೋಬ್ಬರಿ 94% ಜನಸಂಖ್ಯೆ ಹೆಚ್ಚಾಗಿದೆ. ಮುಸಲ್ಮಾನರ ಜನಸಂಖ್ಯೆ ಈ ರೀತಿ ಡಬಲ್ ಆಗಿರೋದ್ರಿಂದ ಅವರು ಈಗ ಇತರ ಹಿಂದುಳಿದ ವರ್ಗಗಳಲ್ಲಿ ಅತಿ ದೊಡ್ಡ ವರ್ಗ ಆಗಿದ್ದಾರೆ. ಈ ಸಮೀಕ್ಷೆಯಲ್ಲಿ ಅವರ ಮೀಸಲಾತಿಯನ್ನ 4ರಿಂದ 8%ಗೆ ಜಾಸ್ತಿ ಮಾಡೋ ಶಿಫಾರಸನ್ನೂ ಕೂಡ ಮಾಡಲಾಗಿದೆ ಅನ್ನೋ ಸುದ್ದಿ ಇದೆ. 1984ರಲ್ಲಿ ಇಡೀ ರಾಜ್ಯದಲ್ಲಿ 17% ಜನಸಂಖ್ಯೆ ಇದ್ದಂಥ ಲಿಂಗಾಯತರು ಈಗ 3ನೇ ಸ್ಥಾನಕ್ಕೆ ಕುಸಿದಿರೋದಾಗಿ ಈಗ ಮಂಡನೆಯಾಗಿರೋ ವರದಿಯಲ್ಲಿ ತಿಳಿಸಲಾಗಿದೆ. ಲಿಂಗಾಯತರಿಗೆ 3ನೇ ಸ್ಥಾನವನ್ನ ಕೊಟ್ಟು ಮುಸ್ಲಿಮರಿಗೆ 2ನೇ ಸ್ಥಾನ, ಪರಿಶಿಷ್ಟ ಜಾತಿಗಳು ಅತಿ ದೊಡ್ಡ ವರ್ಗ ಅಂತ ಈ ವರದಿ ಕೊಡಲಾಗಿದೆ. ಆದರೆ ಈಗ ಉಳಿದ ಸಮುದಾಯಗಳು ನಿಧಾನಗತಿಯಲ್ಲಿ ಏರಿಕೆ ಕಂಡಿದ್ರೂ ಕೂಡ ಮುಸ್ಲಿಮರ ಜನಸಂಖ್ಯೆ ಏಕಾಏಕಿ 30 ವರ್ಷದಲ್ಲಿ 90% ಬೆಳವಣಿಗೆ ಆಗಿದ್ದು ಹೇಗೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ CS Dwarakanath ಅವರ ಪ್ರಕಾರ ವೀರಶೈವ ಲಿಂಗಾಯತರು ಹೆಚ್ಚಿನ ಮೀಸಲಾತಿ ಪಡೆಯುವುದಕ್ಕೆ ತಮ್ಮ ಸಮುದಾಯದ ಸದಸ್ಯರು ಬೇರೆ ಗುರುತನ್ನ ಆದ್ಯತೆ ಕೊಟ್ಟಿರೋದ್ರಿಂದ ಹಿನ್ನಡೆಯನ್ನ ಫೇಸ್ ಮಾಡಿದ್ರು ಅಂತ ಹೇಳಿದ್ದಾರೆ. ಅವರ ಪ್ರಕಾರ ಪ್ರವರ್ಗ 3B ಅಡಿಯಲ್ಲಿ ಬರುವಂತ ಸದರ್ ಲಿಂಗಾಯತರು ಇದ್ದಾರೆ, ಇದು 5% ಮೀಸಲಾತಿಯನ್ನ ಹೊಂದಿದೆ. ಪ್ರವರ್ಗ 2A ಅಡಿಯಲ್ಲಿ ಬರುವಂತ ಹಿಂದೂ ಸದರ್ಗಳಿದ್ದಾರೆ, ಇದು 15% ಮೀಸಲಾತಿಯನ್ನ ಹೊಂದಿದೆ. ಮೀಸಲಾತಿಗಾಗಿ ಜನರು ಲಿಂಗಾಯತ ನಾಮಕರಣವನ್ನ ಬಳಸೋ ಬದಲು ತಮ್ಮನ್ನ ಹಿಂದೂ ಸದರ್, ಹಿಂದೂ ಗಾಣಿಗ, ಹಿಂದೂ ಮಡಿವಾಳ ಅಂತ ಗುರುತಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರು ಅಂತ ಹೇಳಿದ್ದಾರೆ. ಹಾಗೆ ರಾಮಕೃಷ್ಣ ಹೆಗ್ಡೆ ಸರ್ಕಾರ ಏಪ್ರಿಲ್ 1983ರಲ್ಲಿ ವೆಂಕಟಸ್ವಾಮಿ ಆಯೋಗವನ್ನ ನೇಮಕ ಮಾಡಿತು. ಅದರ ವರದಿಯನ್ನ ಮಾರ್ಚ್ 1986ರಲ್ಲಿ ಸಲ್ಲಿಕೆ ಮಾಡಲಾಯಿತು.
Lingayath ಹಾಗೆ Vokkaliga ಸಮುದಾಯಗಳ ಪ್ರತಿಭಟನೆ ನಡುವೆ ಹೆಗ್ಡೆ ಸರ್ಕಾರ ವರದಿಯನ್ನ ತಿರಸ್ಕಾರ ಮಾಡಿತು. ಮುಸ್ಲಿಮರ ಸಂಖ್ಯೆ ಅಷ್ಟೊಂದು ಹೆಚ್ಚಳವಾಗಿರುವುದನ್ನ ಈಗ ಬಿಜೆಪಿ ಕೂಡ ಪ್ರಶ್ನೆ ಮಾಡ್ತಾ ಇದೆ. ಜಾತಿ ಗಣತಿಯ ಮೂಲ ಪ್ರತಿ Siddaramaiah ನವ್ರ ಮನೆಯಲ್ಲಿದೆ, ಇದು ನಕಲಿ ವರದಿನ, ಬೋಗಸ್ ಅಂತೆಲ್ಲ ಮಾತಾಡ್ತಾ ಇದೆ. ಈ ಜಾತಿ ಗಣತಿ ವಿಚಾರದಲ್ಲಿ ಮುಸ್ಲಿಮರ ಜನಸಂಖ್ಯೆ ಬಗ್ಗೆ, ಅಂದ್ರೆ ಮುಸ್ಲಿಮರ ಜನಸಂಖ್ಯೆ ಏಕಾಏಕಿ 1 to double ಆಗಿರೋದ್ರ ಬಗ್ಗೆ ಒಂದಷ್ಟು ಮಾತುಕತೆಗಳ ಮಧ್ಯೆ ಸಿಎಂ ಕುರ್ಚಿ ವಿಚಾರ, DK Shivakumar ಅವರ ರಾಜಕೀಯ ಜೀವನ, ಇದೆಲ್ಲದ್ರ ಬಗ್ಗೆ ಕೂಡ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಯಾಕಂದ್ರೆ ಈಗ ಬಿಜೆಪಿ ತುಂಬಾ ಸಲ ಆರೋಪ ಮಾಡ್ತಾ ಇದೆ, ಸಿಎಂ ಕುರ್ಚಿ ಅಲುಗಾಡ್ತಾ ಇದೆ, ಹೀಗಾಗೇನೆ Siddaramaiah ಈ ಜಾತಿ ಗಣತಿಯನ್ನ ಮುನ್ನೆಲೆಗೆ ತಂದು ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚೋ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿಕೆಗಳನ್ನ ಕೊಡ್ತಾ ಬರ್ತಾ ಇದೆ. ಈ ಜಾತಿ ಗಣತಿ ವರದಿಗೆ ಸ್ವಪಕ್ಷದಲ್ಲೂ ಕೂಡ ಒಂದಷ್ಟು ಅಪಸ್ವರ ಇದ್ದೇ ಇದೆ. ಕಾಂಗ್ರೆಸ್ ನಾಯಕರು ಏನೇ ಸಮರ್ಥನೆ ಮಾಡಿಕೊಂಡ್ರೂ ಈ ಜಾತಿ ಗಣತಿಗೆ ತುಂಬಾ ಮಂದಿಗೆ ಅಸಮಾಧಾನ ಇದೆ. ಕಾಂಗ್ರೆಸ್ MLC Nagaraj Yadav CM Siddaramaiah ನವರಿಗೆ ಈ ಬಗ್ಗೆ ಪತ್ರ ಕೂಡ ಬರೆದಿದ್ದಾರೆ. ಕಾಡುಗೊಲ್ಲ ಯಾದವ ಸಮುದಾಯದ ವಿಚಾರವಾಗಿ ಆಕ್ಷೇಪ ಹೊರಹಾಕಿದ್ದಾರೆ. ಈ ಸಮುದಾಯದ ಜನಸಂಖ್ಯೆ 3,20,853 ಅಂತ ತೋರಿಸಲಾಗಿದೆ. ಆದರೆ ಈ ಸಂಖ್ಯೆಗಿಂತ ಹೆಚ್ಚು ಜನರಿದ್ದಾರೆ, ಹೀಗಾಗಿ ಸರಿಯಾಗಿ ತಿದ್ದುಪಡಿ ಮಾಡಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಇದಿಷ್ಟೇ ಅಲ್ಲ, ಕಾಂಗ್ರೆಸ್ನ ಅನೇಕ ನಾಯಕರಿಗೆ ಇದ್ರ ಬಗ್ಗೆ ಅಸಮಾಧಾನ ಇದೆ. ಹಾಗೆಯೇ ಈ ಜಾತಿ ಗಣತಿ ವರದಿಯನ್ನ ಜಾರಿ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ಯಾಕಂದ್ರೆ ಇದು ಬಹಳ ಲಾಂಗ್ ಪ್ರೋಸೆಸ್ ಆಗಿರುತ್ತೆ, ಎಲ್ಲರನ್ನೂ ಗಣನೆಗೆ ತೆಗೆದುಕೊಳ್ಬೇಕಾಗತ್ತೆ, ಎಲ್ಲರ ವಿಶ್ವಾಸವನ್ನು ಕೂಡ ಪಡೆದುಕೊಳ್ಬೇಕಾಗತ್ತೆ. ಒಂದಷ್ಟು ಕನ್ಫ್ಯೂಷನ್ಸ್ ಹಾಗೆ ಒಂದಷ್ಟು ಸಮಸ್ಯೆಗಳು ಇರೋದು ಸತ್ಯ ಅನ್ನೋದನ್ನ ಕಾಂಗ್ರೆಸ್ ನಾಯಕರೇ ಒಪ್ಕೊಳ್ತಾ ಇದ್ದಾರೆ. ಇನ್ನು ಈ ಜಾತಿ ಗಣತಿ ವರದಿಯಿಂದ ವೀರಶೈವ ಲಿಂಗಾಯತರು ಮತ್ತು ಒಕ್ಕಲಿಗರಿಗಿಂತ ಅತಿ ಹೆಚ್ಚು ಬೆದರಿರೋದು ಉಪಮುಖ್ಯಮಂತ್ರಿ DK Shivakumar ಅಂತ ರಾಜಕೀಯ ವಲಯದಲ್ಲಿ ಬಲವಾದ ಚರ್ಚೆಯೇ ನಡೀತಾ ಇದೆ. ಈ ವರದಿಯನ್ನ ಸಚಿವ ಸಂಪುಟದಲ್ಲಿ ಮಂಡಿಸಿದ್ರಿಂದ ಅವರು ಎಚ್ಚರಿಕೆ ಹೆಜ್ಜೆ ನೀಡ್ತಾ ಇದ್ದಾರೆ. ಹಾಗೆ ಪ್ರತಿಯೊಂದು ಪದವನ್ನು ಅಳೆದೂ ತೂಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. DK Shivakumar ಅವರ ಒಂದು ತಪ್ಪು ಹೆಜ್ಜೆ ಒಕ್ಕಲಿಗರ ಆಕ್ರೋಶವನ್ನ ಎದುರಿಸಬೇಕಾಗತ್ತೆ, ಇಲ್ಲ ಅಂದ್ರೆ ಪಕ್ಷದ ವರಿಷ್ಠ Rahul Gandhi ಅವರ ಕೆಂಗಣ್ಣಿಗೆ ಗುರಿಯಾಗಬೇಕಾಗತ್ತೆ. ಜೊತೆಗೆ ಅವರ ರಾಜಕೀಯ ಭವಿಷ್ಯ ಕೂಡ ಡಲ್ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಂದಿ ಅಭಿಪ್ರಾಯ ಹೊರಹಾಕ್ತಾ ಇದ್ದಾರೆ. ಈಗ DK Shivakumar ಅವರು ಒಂದ್ ರೀತಿ ಈ ಜಾತಿ ಗಣತಿಯ ಅಡಕತ್ತರಿಯಲ್ಲಿ ಸಿಕ್ಕಾಕೊಂಡ್ಬಿಟ್ರ ಅನ್ಸುತ್ತೆ. ಈ ಹಿಂದೆ DK Shivakumar ಅವರು ಜಾತಿ ಗಣತಿ ವರದಿ ಜಾರಿಯಾದ್ರೆ ಒಕ್ಕಲಿಗರಿಗೆ ಭಾರಿ ಅನ್ಯಾಯವಾಗುತ್ತೆ ಅಂತ ಹೇಳಿದ್ರು. ಸಮೀಕ್ಷೆಯನ್ನ ಮಾಡಿದ H Kantharaju ವರದಿಯನ್ನ ಟೀಕೆ ಮಾಡಿದ್ರು. ಆದ್ರೆ ಈಗ ಸಂಪುಟದಲ್ಲಿ ಮಂಡನೆಯಾಗಿ ಜಾರಿ ಬಗ್ಗೆ ಚರ್ಚೆಯಾಗ್ತಾ ಇದ್ರೂ ಒಕ್ಕಲಿಗರ ಪರವಾಗಿ ಧ್ವನಿಯೇ ಎತ್ತುತ್ತಾ ಇಲ್ಲ. ಬದಲಿಗೆ ಯಾವ ಸಮುದಾಯಕ್ಕೂ ಅನ್ಯಾಯವಾಗೋದಕ್ಕೆ ಬಿಡೋದಿಲ್ಲ, ಎಲ್ರಿಗೂ ನ್ಯಾಯ ಕೊಡ್ತೀವಿ ಅಂತ ತುಂಬಾ ಈಸಿಯಾಗಿ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷರು ಆಗಿರುವಂತ DK Shivakumar ಅವರು ವರದಿಯನ್ನ ಬಹಿರಂಗವಾಗಿ ವಿರೋಧ ಮಾಡೋ ಹಾಗಿಲ್ಲ.
ಒಂದ್ ವೇಳೆ ಜಾತಿ ಗಣತಿ ವರದಿಯನ್ನ ವಿರೋಧ ಮಾಡಿದ್ರೆ Rahul Gandhi ಅವರ ಕೆಂಗಣ್ಣಿಗೆ ಗುರಿಯಾಗಬೇಕಾಗತ್ತೆ. ಯಾಕಂದ್ರೆ ಈ ವರದಿಯನ್ನ ಜಾರಿಗೊಳಿಸಬೇಕು ಅಂತ ಆಜ್ಞೆ ಮಾಡಿರೋದೇ Rahul Gandhi. ಇನ್ನೊಂದು ಕಡೆ ವರದಿಯನ್ನ ವಿರೋಧ ಮಾಡದೇ ಇದ್ರೆ ಒಕ್ಕಲಿಗರ ವಿರೋಧವನ್ನು ಕೂಡ ಕಟ್ಕೊಳ್ಬೇಕಾಗತ್ತೆ. ಮಾಜಿ ಪ್ರಧಾನಿ ದೇವೇಗೌಡ ಅವರ ಕುಟುಂಬಕ್ಕೆ ಸಡ್ಡು ಹೊಡೆದು ಒಕ್ಕಲಿಗರ ವಿಶ್ವಾಸ ಗಳಿಸಬೇಕು, ಅದರಲ್ಲಿ ಯಶಸ್ವಿಯಾಗಬೇಕು ಅಂತ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿಯಾದಂತಹ ಡೆಡಿಕೇಶನ್ ಇತ್ತು ನೀವೇ ನೋಡಿದ್ದೀರಾ. ಸೊ ವರದಿಯನ್ನು ಬೆಂಬಲಿಸಿದ್ರೆ ನಿಶ್ಚಿತವಾಗಿ Vokkaliga ಸಮುದಾಯ ಶಿವಕುಮಾರ್ ಅವರಿಂದ ದೂರ ಸರಿಯೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ಸಿಎಂ ಹುದ್ದೆಗೆ ಸಂಚಕಾರ ಅನ್ನುವಂಥ ವಿಚಾರ ಬಂದಾಗ ಈಗ ರೀಸೆಂಟ್ ಆಗಿ ಅಹಮದಾಬಾದ್ನಲ್ಲಿ AICC ಅಧಿವೇಶನ ನಡೀತು. ಈ ಟೈಮ್ನಲ್ಲಿ ವರದಿ ಜಾರಿಗೆ ಸಿಎಂ Siddaramaiah ನವರು Rahul Gandhi ಅವರ ಒಪ್ಪಿಗೆ ಪಡೆದುಕೊಂಡು ಬಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಅಲ್ಲಿ ಹಸಿರು ನಿಶಾನೆ ಸಿಗ್ತಾ ಇದ್ದ ಹಾಗೆ ಇಲ್ಲಿ ಸರ್ಕಾರ ತ್ವರಿತವಾಗಿ ವರದಿಯನ್ನ ಮಂಡಿಸಿದೆ. ಇಲ್ಲಿ Siddaramaiah ನವರ ಚಾಣಾಕ್ಷತನವೂ ಕೂಡ ಕಾಣಿಸುತ್ತೆ. ಒಂದೇ ಏಟಿಗೆ ಹಿಂದುಳಿದ ವರ್ಗಗಳ ನಾಯಕ ಅನ್ನೋ ಪಟ್ಟವನ್ನ ಉಳಿಸ್ಕೊಳ್ಳೋದ್ರ ಜೊತೆಗೆ ಉಪಮುಖ್ಯಮಂತ್ರಿ DK Shivakumar ಅವರನ್ನ ಮುಖ್ಯಮಂತ್ರಿ ಪಟ್ಟದಿಂದ ದೂರ ಉಳಿಯೋ ಹಾಗೆ ಮಾಡೋ ತಂತ್ರಗಾರಿಕೆ ಕೂಡ ಇದರಲ್ಲಿ ಅಡಗಿದೆ. ಈ ಮೂಲಕ ಸಿಎಂ ಕುರ್ಚಿಯನ್ನ ಗಟ್ಟಿ ಮಾಡಿಕೊಳ್ಳೋದ್ರ ಜೊತೆಗೆ Vokkaliga ಹಾಗೆ Lingayath ಮುಖಂಡರು ಬಹಿರಂಗವಾಗಿ ವರದಿ ವಿರುದ್ಧ ತುಟಿ ಬಿಚ್ಚದ ರೀತಿಯಲ್ಲಿ ತಂತ್ರ ಹೆಣೆದಿರೋದು ಕೂಡ ಕಾಣಿಸುತ್ತೆ. ಎಲ್ಲಿ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತೋ ಅಂತ ಈ ವರದಿ ಬಗ್ಗೆ Lingayath Vokkaliga ಸಚಿವ ಶಾಸಕರು ಅಡಕತರಿಯಲ್ಲಿ ಸಿಕ್ಕಾಕೊಂಡ ಹಾಗೆ ಪ್ರತಿಕ್ರಿಯೆ ಕೊಡ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಇನ್ನು DK Shivakumar ಅವರು ಕೂಡ ಮುಖ್ಯಮಂತ್ರಿಯಾಗುವ ಪ್ರಬಲ ಆಕಾಂಕ್ಷೆ ಇಟ್ಕೊಂಡಿದ್ದಾರೆ. ಈ ಹುದ್ದೆಗೆ ಏರಬೇಕು ಅಂದ್ರೆ Rahul Gandhi ಅವರ ಕೃಪಾ ಕಟಾಕ್ಷ ಇರಲೇಬೇಕು. ಹೀಗಾಗಿ ವಿರೋಧ ಮಾಡೋ ಹಾಗೂ ಇಲ್ಲ, ಸ್ವೀಕಾರ ಮಾಡೋ ಹಾಗೂ ಇಲ್ಲ. ಒಂದ್ ರೀತಿ DK Shivakumar ಗೆ ಬಿಸಿ ತುಪ್ಪ ಆಗ್ಬಿಟ್ಟಿದೆ ಈ ಜಾತಿ ಗಣತಿ ಅನ್ನೋ ವಿಚಾರ. ಇನ್ನು DK Shivakumar ಅವರಿಗೆ ಸಿಎಂ Siddaramaiah ನವರಿಂದ ಮಾತ್ರ ಸಂಕಷ್ಟ ಅಲ್ಲ, ತಮ್ಮ ರಾಜಕೀಯ ಎದುರಾಳಿ ಜೆಡಿಎಸ್ ವರಿಷ್ಠ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಂದ ಕೂಡ ವಿರೋಧ ವ್ಯಕ್ತವಾಗ್ತಿದೆ. ಹೋದ್ ಕಡೆ ಬಂದ್ ಕಡೆ ಕುಮಾರಸ್ವಾಮಿ ಹಾಗೆ ಬೇರೆ ಮುಖಂಡರು ಈ ಜಾತಿ ಗಣತಿ ವರದಿ ಹಾಗೆ ಒಕ್ಕಲಿಗರ ಅಭ್ಯುದಯದ ಬಗ್ಗೆ ನಿಲುವು ಪ್ರಕಟ ಮಾಡಬೇಕು ಅಂತ ಸವಾಲ್ ಹಾಕ್ತಿದ್ದಾರೆ. DK Shivakumar ಅವರು ಇಕ್ಕಟ್ಟಿನಲ್ಲಿರೋದನ್ನ ಅವರ ಬೆಂಬಲಿಗರು ಒಪ್ಕೊಳ್ತಾ ಇದ್ದಾರೆ. ಕಾಂತರಾಜು ಆಯೋಗವನ್ನ ರಚಿಸಿದ್ದೇ ಕಾಂಗ್ರೆಸ್ ಸರ್ಕಾರ. ಈ ವರದಿಯನ್ನ ಜಾರಿಗೊಳಿಸ್ತಾ ಇದ್ರೂ ಅವರದ್ದೇ ಸರ್ಕಾರವಾಗಿರುವಾಗ ವಿರೋಧ ಮಾಡೋದಕ್ಕೆ ಆಸ್ಪದ ಎಲ್ಲಿರುತ್ತೆ ಅಂತ ಪ್ರಶ್ನೆ ಮಾಡ್ತಾರೆ. ಶಿವಕುಮಾರ್ ಅವರಿಗೆ ಸಿಗಬೇಕಾದ ಸಿಂಹಪಾಲು ಸಿಗೋದೇ ಅನ್ನೋದು ಇಲ್ಲಿ ಯಕ್ಷ ಪ್ರಶ್ನೆ. DK Shivakumar ಅವರನ್ನ ಯಾವುದಾದ್ರೂ ರೀತಿಯಲ್ಲಿ ಕೆಡ್ಡಾಗೆ ಕೆಡವಿ ಅವರ Vokkaliga ನಾಯಕ ಅನ್ನೋ ಪಟ್ಟವನ್ನ ತಪ್ಪಿಸೋದ್ರ ಜೊತೆಗೆ ಸಿಎಂ ಪದವಿಯಿಂದಲೂ ದೂರ ಉಳಿಯೋ ಹಾಗೆ ಮಾಡೋ ಅವಕಾಶವನ್ನ ಕುಮಾರಸ್ವಾಮಿ ಬಿಡೋಕ್ ಚಾನ್ಸ್ ಇದೆಯಾ? ನೆವರ್. ಇನ್ನು ಇತ್ತೀಚೆಗೆ DK Shivakumar ಅವರು ಕಾಂಗ್ರೆಸ್ನ Vokkaliga ಶಾಸಕರ ಸಭೆ ಕರೆದಿದ್ದಾದ್ರೂ ಕೂಡ ಮಹತ್ವದ ಬೆಳವಣಿಗೆ ಅಂತೇನು ಆಗ್ಲಿಲ್ಲ. ಒಂದ್ ರೀತಿ ಅದು ಕಾಂಗ್ರೆಸ್ ಸಭೆಯ ರೀತಿಯೇ ಮುಗಿದು ಹೋಗಿದೆ.
ಬೃಹತ್ ಪ್ರತಿಭಟನೆ ಅಥವಾ ಆಕ್ರೋಶ ವ್ಯಕ್ತಪಡಿಸೋ ಹಂತಕ್ಕೇನು ಹೋಗಿಲ್ಲ. ಒಂದ್ ವೇಳೆ ತಲುಪಿದ್ರೂ DK Shivakumar ಅವರು ಅದರಲ್ಲಿ ಭಾಗಿಯಾಗೋ ಹಾಗೂ ಇಲ್ಲ. ಒಟ್ಟಿನಲ್ಲಿ ತುಂಬಾನೇ ಕಾಂಪ್ಲಿಕೇಶನ್ಸ್ ಇದೆ ಈ ಜಾತಿ ಗಣತಿ ವಿಚಾರದಲ್ಲಿ. ಒಂದು ಕಡೆ ಸಮುದಾಯದ ವಿಚಾರದಲ್ಲಿ ಒಂದಷ್ಟು ಕಾಂಟ್ರವರ್ಸಿ ಕ್ರಿಯೇಟ್ ಆದರೆ, ನಾಯಕತ್ವ ವಿಚಾರ, CM ಕುರ್ಚಿಯನ್ನ ಗಿಟ್ಟಿಸ್ಕೊಳ್ಳೋದಕ್ಕೆ DK Shivakumar ಅವರಿಗೆ ಒಂದಷ್ಟು ಅಡೆತಡೆಗಳಾಗುವಂಥ ವಿಚಾರ, ಇಲ್ಲಿ Rahul Gandhi ಅವರ ಆಜ್ಞೆಯನ್ನ ಪಾಲಿಸದೇ ಇರೋದಕ್ಕೂ ಆಗೋದಿಲ್ಲ, ಪಾಲಿಸಿದ್ರೆ ಸಮುದಾಯದ ವಿರೋಧ ಕೂಡ ಕಟ್ಕೊಳ್ಬೇಕಾಗತ್ತೆ. ಒಟ್ಟಿನಲ್ಲಿ ಈ ಥರದ ಒಂದಷ್ಟು ಕನ್ಫ್ಯೂಷನ್ಸ್, ಸಮಸ್ಯೆಗಳು ಸಾಕಷ್ಟು ಕಾಣಿಸ್ತಾ ಇರೋದ್ರಿಂದ ಮೇ 2ಕ್ಕೆ ಇದೇ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಯಾಬಿನೆಟ್ ಮಟ್ಟದಲ್ಲಿ ಮತ್ತೊಂದು ಮೀಟಿಂಗ್ ಇರೋದ್ರಿಂದ ಏನು ಚರ್ಚೆಗಳಾಗಬಹುದು ಅಂದ್ಕೊಂಡಷ್ಟು ಈಸಿಯಾಗಿ ಇದನ್ನು ಜಾರಿ ಮಾಡೋದಕ್ಕಂತೂ ಕಷ್ಟ ಇದೆ. ಬಟ್ ಲಾಸ್ಟ್ 2 ಟೈಮ್ ಮೀಟಿಂಗ್ ಆದಾಗಲೂ ಕೂಡ ಒಂದು ಕನ್ಕ್ಲೂಷನಿಗೆ ಬಂದಿಲ್ಲ. ಈಗ ಮೂರನೇ ಸಲ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದೇನಾಗಬಹುದು ಕಾದು ನೋಡೋಣ.